Hello everyone, welcome. ನಾವು ಇವತ್ತು ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಫಿಶ್ ಕರಿ ಹೇಗೆ ಮಾಡೋದು ಅಂತ ನೋಡೋಣ, ಮೀನು ಸಾರು. ನನ್ನ ವಿಡಿಯೋ ಲೈಕ್ ಆದರೆ ಲೈಕ್ ಬಟನನ್ನು ಒತ್ತಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಮಣ್ಣಿನ ಮಡಕೆಯನ್ನು ತೆಗೆದು ಸ್ವಲ್ಪವೇ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಒಂದು ಈರುಳ್ಳಿ, ಒಂದು ಟೊಮೆಟೊ ಹಾಕಿ ಫ್ರೈ ಮಾಡಿ. ಒಂದು 2 ಮಿನಿಟ್ಸ್ ಫ್ರೈ ಮಾಡಿದರೆ ಸಾಕು. ನಂತರ ಇದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಬೇಕು. ನೀರನ್ನು ಹಾಕಿ ಈರುಳ್ಳಿ ಮತ್ತು ಟೊಮೆಟೊ ತುಂಬ ಚೆನ್ನಾಗಿ ಬೇಯಬೇಕು. ನನ್ನ ಹತ್ರ ಕಾಯಿ ಮೆಣಸು ಇರಲಿಲ್ಲ, ಇದಕ್ಕೆ ಕಾಯಿ ಮೆಣಸು ಕೂಡ ಹಾಕಿ ತುಂಬ ಟೇಸ್ಟ್ ಆಗುತ್ತೆ. ಇದು ತುಂಬ ಚೆನ್ನಾಗಿ ಬೇಯಬೇಕು, ಆಗ ಆಗ ಟೇಸ್ಟ್ ಆಗುತ್ತೆ. ನಂತರ ನಾನು ಇದಕ್ಕೆ ಈ ಮಿಕ್ಸಿ ಏನು ಗೊತ್ತುಂಟಾ, ಅರ್ಧ ತೆಂಗಿನಕಾಯಿ, 8 ಮೆಣಸು, ಒಣಮೆಣಸು ಮತ್ತು ಅರ್ಧ ಈರುಳ್ಳಿ ಮತ್ತು ಕೊತ್ತಂಬರಿ ಸ್ವಲ್ಪ 1 ಟೇಬಲ್ ಸ್ಪೂನ್ನಷ್ಟು, ನಂತರ ಅರ್ಧ ಲಿಂಬೆಯಷ್ಟು ಹುಳಿ. ಓಕೆ, ಇಷ್ಟನ್ನು ಹಾಕಿ ನಾನು ಚೆನ್ನಾಗಿ ರುಬ್ಬಬೇಕು, ನೈಸ್ ಆಗಬೇಕು. ಇಲ್ಲದಿದ್ದರೆ ಅದು ತರಿ ತರಿಯಾಗಿದ್ದರೆ ಟೇಸ್ಟ್ ಆಗೋದಿಲ್ಲ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಂತರ ಇದಕ್ಕೆ ಅರಶಿನವನ್ನು ಹಾಕಬೇಕು ಸ್ವಲ್ಪ. ನಂತರ ಇದನ್ನು ತುಂಬ ಚೆನ್ನಾಗಿ ಕುದಿಬೇಕು. ಇದು ಕುದಿದಷ್ಟು ಟೇಸ್ಟ್ ಜಾಸ್ತಿ. ನಂತರ ನಾನು ಇಲ್ಲಿ ಬಂಗುಡೆ ಮೀನನ್ನು ಕುದಿದ್ದೇನೆ. ಈ ಬಂಗುಡೆ ಮೀನನ್ನು ಒಂದೊಂದಾಗಿಯೇ ಕುದಿದ ನಂತರ ಒಂದೊಂದಾಗಿ ಈ ಥರ ಹಾಕಬೇಕು. ಇದನ್ನು ಒಂದೊಂದಾಗಿ ಹಾಕಬೇಕು, ಇಲ್ಲದಿದ್ದರೆ ಬೇಯುವ ಕನ್ಸಿಸ್ಟೆನ್ಸಿ ಆಚೆ ಈಚೆ ಆಗುತ್ತೆ. ಒಂದೊಂದು ಬೇಯ್ತದೆ, ಒಂದೊಂದು ಬೇಯುವುದಿಲ್ಲ, ಹಾಗೆಲ್ಲ ಆಗ್ತದೆ. ಒಂದೊಂದಾಗಿ ಹಾಕಬೇಕು. ನನ್ನ ವಿಡಿಯೋ ಇಷ್ಟ ಆದಲ್ಲಿ like and share and subscribe ಮಾಡಿ. ನಂತರ ಇದನ್ನು ಸ್ಪೂನಿಂದ ನಾವು ಮಿಕ್ಸ್ ಮಾಡಬಾರ್ದು, ಯಾಕಂದರೆ ಮೀನು ಹುಡಿಯಾಗುತ್ತೆ. ಸೊ ನಾವು ಈ ಥರ ಏನು ಮಾಡಬೇಕು, ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಬೇಕು ನೋಡಿ ಫ್ರೆಂಡ್ಸ್, ಈ ಥರನೇ ಮಿಕ್ಸ್ ಮಾಡಿ, ಸ್ಪೂನ್ ಹಾಕಬೇಡಿ. ನಂತರ ಇದನ್ನು ಹೈ ಫ್ಲೇಮಲ್ಲಿ ಇಡಿ. ಇದು ಕುದಿ ಬರುವವರೆಗೂ ತುಂಬ ಚೆನ್ನಾಗಿ ಕುದಿ ಬಂದಾಗ ಫ್ಲೇಮ್ ಆಫ್ ಮಾಡಿ. ಸ್ವಲ್ಪ ರುಚಿಗೆ ಬೇಕಾಗಿ ಸ್ವಲ್ಪ ಕರಿಬೇವನ್ನು ಹಾಕಿ ಬೇಯಿಸಿದರೆ ನಮ್ಮ ರುಚಿ ರುಚಿಯಾದ ಮೀನು ಸಾರು ರೆಡಿಯಾಗಿದೆ. ಫ್ರೆಂಡ್ಸ್, ಒಮ್ಮೆಯಾದರೂ ಇದನ್ನು ಟ್ರೈ ಮಾಡಿ. ಮನೆಯಲ್ಲಿ ಈ ಥರ ಏನಾದರೂ ಮೀನು ತಂದರೆ ಈ ಥರ ಒಂದು ಸಾರು ಮಾಡಿ ನೋಡಿ. ಇದು ಊಟದೊಟ್ಟಿಗೆ, ತಿಂಡಿಯೊಟ್ಟಿಗೆ, ಇಡ್ಲಿ ದೋಸೆಯೊಟ್ಟಿಗೆ ತುಂಬ ಕಾಂಬಿನೇಷನ್ ಆಗುವಂತಹ ಸಾರು. ತುಂಬ ಟೇಸ್ಟಾಗಿರುತ್ತೆ, ತುಂಬ ರುಚಿಕರವೆನಿಸುತ್ತೆ. Try it.